ಆತ್ಮೀಯರೇ, MGN expressway ಮುಂದುವರಿದ ಅಧಿವೇಶನಕ್ಕೆ ತಮಗೆಲ್ಲ ಸ್ವಾಗತ. ಇಂದಿನ ಅಧಿವೇಶನದಲ್ಲಿ ಡ್ರೈವಿಂಗ್ ಲೈಸೆನ್ಸ್ ಯಾವ ಕಾರಣಗಳಿಗಾಗಿ ಅಮಾನತಾಗುತ್ತೆ, ಡ್ರೈವಿಂಗ್ ಲೈಸೆನ್ಸ್ ಯಾವ ಕಾರಣಗಳಿಗಾಗಿ ರದ್ದಾಗುತ್ತೆ, ಡ್ರೈವಿಂಗ್ ಲೈಸೆನ್ಸ್ ರಿಲೇಟೆಡ್ ಅಫೆನ್ಸಸ್ ಅದರ ಪೆನಾಲ್ಟಿ ಇದರ ಬಗ್ಗೆ ತಿಳ್ಕೊಳ್ಳೋಣ. ಯಾವುದೇ ಒಬ್ಬ ವಾಹನ ಸವಾರ ಕುಡಿದು ವಾಹನವನ್ನು ಚಲಾಯಿಸಿದರೆ ಅಥವಾ ಮಾದಕ ವಸ್ತುಗಳ ಒಂದು ಸಂಪರ್ಕದಲ್ಲಿದ್ದುಕೊಂಡು ಅವನು ವಾಹನವನ್ನು ಚಲಾಯಿಸಿ ತನಿಖಾ ಸಂಸ್ಥೆಗೆ ಸಿಕ್ಕಿ ಹಾಕ್ಕೊಂಡ ಪಕ್ಷದಲ್ಲಿ ಮೊದಲಿಗೆ ಆತನ ವಾಹನವನ್ನು ವಶಪಡಿಸ್ಕೊಳ್ತಾರೆ. ವಾಹನವನ್ನು ವಶಪಡಿಸಿಕೊಂಡ ಪೊಲೀಸರು ನಂತರ ಅವನ ಡ್ರೈವಿಂಗ್ ಲೈಸೆನ್ಸನ್ನು ವಶಪಡಿಸ್ಕೊಳ್ತಾರೆ. ಡ್ರೈವಿಂಗ್ ಲೈಸೆನ್ಸನ್ನು ವಶಪಡಿಸ್ಕೊಂಡು ಅದಕ್ಕೆ 10,000 ರೂಪಾಯಿಗಳ ದಂಡವನ್ನು ನ್ಯಾಯಾಲಯದಲ್ಲಿ ಕಟ್ಟಿದ ನಂತರ ವಾಹನವನ್ನು ವಾಪಸ್ಸು ಅವನ ಸುಪರ್ದಿಗೆ ಕೊಡ್ತಾರೆ. ಆ ಸಂದರ್ಭದಲ್ಲಿ ಪೊಲೀಸರು ಕುಡಿದು ವಾಹನವನ್ನು ಚಲಾಯಿಸ್ತಾ ಇದ್ದಂಥ ವ್ಯಕ್ತಿಗೆ ತಮ್ಮದೇ ಒಂದು ರಿಸ್ಕ್ನಲ್ಲಿ ವಾಹನವನ್ನು ಮಾಡಿ ಅವರ ಮನೆಗೆ ಕಳಿಸ್ಲಿಕ್ಕೆ ಏರ್ಪಾಡು ಮಾಡ್ತಾರೆ. ಆ ವಾಹನವನ್ನು ವಶಪಡಿಸ್ಕೊಳ್ತಾರೆ. ಈ ಒಂದು ವಶಪಡಿಸಿಕೊಳ್ಳಲಾದ DL, ಆ DLನ್ನು ವಶಪಡಿಸಿಕೊಂಡು ಅದರ ಮೇಲೆ ಹಿಂಬರಹ ಮಾಡುವ ಸಲುವಾಗಿ ಸಂಬಂಧಪಟ್ಟಂಥ ಪ್ರಾದೇಶಿಕ ಸಾರಿಗೆ ಕಚೇರಿಗೆ ಕಳಿಸ್ತಾರೆ. ಒಂದು ಪಕ್ಷ ವಾಹನ ಓಡ್ತಾ ಇದ್ದಾಗ ಹುಬ್ಬಳ್ಳಿಯಲ್ಲಿ ಪೊಲೀಸರ ಕೈಗೆ ಸಿಕ್ಕಿಬಿತ್ತು, DL ಹೊಸಪೇಟೆದು ಅಂತ ಇಟ್ಕೊಳ್ಳೋಣ, ಅಕಸ್ಮಾತ್ ಬೆಂಗಳೂರಿನಲ್ಲಿ ಸಿಕ್ಕಾಕೊಂಡ ಅಂತ ಇಟ್ಕೊಳ್ಳೋಣ, ಅವನ DL ಮೈಸೂರಿಗೆ ಸಂಬಂಧಪಟ್ಟಿದ್ದು ಅಂತ ಇಟ್ಕೊಳ್ಳೋಣ. ಆ ರೀತಿ ಆ DL ಯಾವ RTO ಆಫೀಸಿಂದ ಕೊಡಲ್ಪಟ್ಟಿರುತ್ತೋ ಆ ಆಫೀಸ್ಗೆ ಅದನ್ನು ಸಸ್ಪೆನ್ಷನ್ ಮಾಡಲಿಕ್ಕೆ ಕಳಿಸ್ಕೊಡ್ತಾರೆ. ಸಸ್ಪೆನ್ಷನ್ಗೆ ಕಳಿಸ್ಕೊಟ್ಟಂಥ DL ಪ್ರಾದೇಶಿಕ ಸಾರಿಗೆ ಕಚೇರಿಗೆ ಬಂದ ಮೇಲೆ ಅದನ್ನು ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳು ಆ ವಾಹನ ಸವಾರನಿಗೆ, ಆ ಲೈಸೆನ್ಸ್ ಹೋಲ್ಡರ್ಗೆ ಒಂದು ನೋಟಿಸನ್ನು ಕೊಡ್ತಾರೆ. ಆ ನೋಟಿಸನ್ನು ಕೊಟ್ಟು ಅವನ ಅಭಿಪ್ರಾಯವನ್ನು ಕೇಳ್ತಾರೆ. ಅವನು ಅದಕ್ಕೆ ಅಭಿಪ್ರಾಯವನ್ನು ಬರ್ಕೊಡ್ಬೇಕಾಗತ್ತೆ. ಅದರಲ್ಲಿ ಮೊಟ್ಟ ಮೊದಲ ಅಪರಾಧಕ್ಕೆ 3 ತಿಂಗಳ ಕಾಲ ಆ ಒಂದು ಡ್ರೈವಿಂಗ್ ಲೈಸೆನ್ಸನ್ನು ಸಸ್ಪೆಂಡ್ ಮಾಡ್ತಾರೆ, ಅಮಾನತುಗೊಳಿಸ್ತಾರೆ. ಆ ಅವಧಿಯಲ್ಲಿ ಅವನು ವಾಹನ ಚಾಲನೆ ಮಾಡುವಂತಿಲ್ಲ. ಇದೇ ರೀತಿ ಕುಡಿದು ವಾಹನ ಚಲಾಯಿಸುವಾಗ ಮತ್ತೆ ಸಿಕ್ಕಿಬಿದ್ದರೆ ಎರಡನೇ ಹಾಗೂ ಮುಂದಿನ ಅಪರಾಧಗಳಿಗಾಗಿ ಆತನ DLನ್ನು ರದ್ದು ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಅವನಿಗೆ ಆ DL ಮತ್ತೆ ಸಿಗೋದಿಲ್ಲ, ಅದು ಅಮಾನ್ಯವಾಗುತ್ತೆ. ಆದ್ದರಿಂದ ಕುಡಿದು ವಾಹನವನ್ನು ಚಲಾಯಿಸಬಾರ್ದು. ತಾವು ಕುಡಿಯಲೇಬೇಕಾಗಿದ್ದರೆ ವಾಹನವನ್ನಂತೂ ಚಲಾಯಿಸಬೇಡಿ. ಕುಡಿದು ವಾಹನ ಚಲಾಯಿಸೋದು ದಂಡನೀಯ ಅಪರಾಧ. ಇದೇ ರೀತಿ ರೂಢಿಗತ ಅಪರಾಧಗಳ ಜೊತೆಯಲ್ಲಿ ವಾಹನವನ್ನು ಅಪರಾಧ ಕೃತ್ಯಗಳಿಗಾಗಿ ಬಳಸುವಂಥದ್ದು, ವಾಹನಗಳಲ್ಲಿ ಸ್ಫೋಟಕ ವಸ್ತುಗಳನ್ನು ಮತ್ತು ನಿಷೇಧಿತ ವಸ್ತುಗಳನ್ನು ಅನುಮತಿ ಇಲ್ಲದೆ ಸಾಗಿಸುವಂಥದ್ದು, ಮತ್ತು ಈ ವಾಹನಗಳನ್ನು ಕದ್ದು ಒಯ್ಯುವಂಥದ್ದು, ಇಂತಹ ಎಲ್ಲ ಪ್ರಕರಣಗಳಿಗೆ ಮತ್ತು ಅಧಿಕ ಭಾರ ಸಾಗಣೆ ಮಾಡಿದಾಗ ಆ ವಾಹನದ DLನ್ನು ಸಸ್ಪೆಂಡ್ ಮಾಡಲಿಕ್ಕೆ ನಿಯಮಗಳಲ್ಲಿ ಅವಕಾಶ ಇದೆ. ಮಾರಣಾಂತಿಕವಾದಂತಹ ಒಂದು ಸಾವು ಸಂಭವಿಸಿತ್ತು, ಆ ಸಾವು ಸಂಭವಿಸೋದಕ್ಕೆ ಕಾರಣವಾದಂತಹ ವಾಹನ ಚಾಲಕ ಏನಿದ್ದಾನೆ ಅವನ DLನ್ನು ಕೋರ್ಟ್ ಅದರ ಮೇಲೆ ಆರ್ಡರನ್ನು ಮಾಡುತ್ತೆ. FIR ಆದಂಥ ದಿನದಿಂದ 6 ತಿಂಗಳ ಕಾಲ ಆ DLನ್ನು ಸಸ್ಪೆಂಡ್ ಮಾಡ್ತಾರೆ. ಆ DLನ್ನು ಅವನು ಅಲ್ಲಿ ನ್ಯಾಯಾಲಯಕ್ಕೆ ಒಪ್ಪಿಸ್ಬೇಕಾಗತ್ತೆ. DLA ಇಲ್ಲದೆ, ಲೈಸೆನ್ಸ್ ಇಲ್ಲದೆ ಕುಡಿದು ವಾಹನವನ್ನು ಚಲಾಯಿಸಿದಾಗ ದಂಡ ದುಪ್ಪಟ್ಟಾಗುತ್ತೆ. ಈ ಕಡೆ 10,000 ರೂಪಾಯಿ ದಂಡವನ್ನು ಕಟ್ಟಬೇಕು, DL ಇಲ್ಲದೆ ಇರೋದಕ್ಕೂ ಕೂಡ ದಂಡವನ್ನು 5,000 ರೂಪಾಯಿ ದಂಡವನ್ನು ಕಟ್ಟಬೇಕಾಗತ್ತೆ. ಅದೇ ರೀತಿ ಈ ಒಂದು DL transferable ಅಲ್ಲ, ಯಾರಿಗೂ ಆ DLನ್ನು ಕೊಟ್ಟು ಓಡಿಸ್ಲಿಕ್ಕೆ ನಿಯಮಗಳಲ್ಲಿ ಅವಕಾಶ ಇಲ್ಲ. DL ನೀವು ಬೋಗಸ್ DL ಇಟ್ಕೊಂಡು ಯಾವುದಾದ್ರು ಒಂದು ಸುಳ್ಳು ಸಂಶಯಾಸ್ಪದವಾದಂಥ DLನ್ನು ಇಟ್ಕೊಂಡು ನೀವು ಓಡಿಸಿದ್ರೆ ಅದು ಕೂಡ ಪನಿಷಬಲ್ ಅಫೆನ್ಸ್ ಅಂತ ಅನ್ನಿಸ್ಕೊಳ್ಳುತ್ತೆ. ಆದ್ದರಿಂದ ಕುಡಿದು ವಾಹನ ಚಾಲನೆ ಮಾಡುವಂಥದ್ದು, ಮಾದಕ ವಸ್ತುಗಳ ಸಂಪರ್ಕದಲ್ಲಿ ವಾಹನವನ್ನು ಚಾಲನೆ ಮಾಡುವಂಥದ್ದು ಮತ್ತು ಅಪರಾಧ ಕೃತ್ಯಗಳಿಗಾಗಿ ವಾಹನವನ್ನು ಬಳಸುವಂಥದ್ದು, ಈ ಕೃತ್ಯಗಳಿಗಾಗಿ DL suspend ಆಗುತ್ತೆ. ಆದ್ದರಿಂದ ಈ DL suspend ಆಗದೆ ಇರೋ ರೀತಿಯಲ್ಲಿ ನೋಡ್ಕೊಳ್ಬೇಕು. ಒಂದು ಪಕ್ಷ ಇಂತಹ DL ವಾಣಿಜ್ಯ ಉದ್ದೇಶದ DL ಆಗಿದ್ದು, ಯೆಲ್ಲೋ ಬೋರ್ಡ್ ಓಡಿಸ್ತಾ ಇದ್ದಂಥ ವೆಹಿಕಲ್ಲು ಆಗಿದ್ದು, ಈ ರೀತಿಯ ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗಿ ಸಾವು ಸಂಭವಿಸಿದ ಪಕ್ಷದಲ್ಲಿ ಆ DL 6 ತಿಂಗಳವರೆಗೆ ಸಸ್ಪೆಂಡ್ ಆಗುವುದರ ಜೊತೆಗೆ ಮತ್ತೆ ಅವನು ಪುನಶ್ಚೇತನ ತರಬೇತಿಯನ್ನು ಪಡೆದು ಆ ಪುನಶ್ಚೇತನ ತರಬೇತಿಯ ಸರ್ಟಿಫಿಕೇಟನ್ನು ತಂದು ಆ DLನ್ನು ಮತ್ತೆ ಮಾಡಿಸ್ಕೊಳ್ಬೇಕಾಗತ್ತೆ. ಆದ್ದರಿಂದ ಈ ಅಪರಾಧ ಕೃತ್ಯಗಳಿಗೆ ಭಾಗಿಯಾಗುವವರು ನಿಮಗೆ ಸಂಶಯಾಸ್ಪದ ವ್ಯಕ್ತಿಗಳು ಕೊಡಬಾರ್ದು. ವಾಹನಗಳು ಕೊಟ್ಟಂಥ ಉದ್ದೇಶ ಅವರು ಯಾವ ಉದ್ದೇಶಕ್ಕಾಗಿ ತೊಗೊಂಡೋಗಿದ್ದಾರೆ ಅನ್ನೋದು ನಮಗೆ ಗೊತ್ತಾಗಲ್ಲ. ಆದ್ದರಿಂದ ವಾಹನವನ್ನು ಅಪರಿಚಿತ ವ್ಯಕ್ತಿಗಳಿಗೆ, ಸಂಶಯಾಸ್ಪದ ವ್ಯಕ್ತಿಗಳಿಗೆ, ವಿಶ್ವಾಸ ಇಲ್ಲದ ವ್ಯಕ್ತಿಗಳಿಗೆ ಕೊಡುವುದನ್ನು ತಡೆಯಬೇಕಾಗುತ್ತೆ. ಈ ಒಂದು ಅಧಿವೇಶನದಲ್ಲಿ disqualification of DL, suspension of DL ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಈ ಮಾಹಿತಿ ತಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಆಗುವುದರ ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಬೇಕು ಅಂತ ಮತ್ತೆ ಮತ್ತೆ ತಮ್ಮಲ್ಲಿ ಕೇಳ್ಕೊಳ್ತಾ ಈ ಒಂದು ಅಧಿವೇಶನವನ್ನು ಮುಕ್ತಾಯ ಮಾಡ್ತೇನೆ. Thank you.